ನಮಸ್ತೆ. ಅಮೃತ ಬಿಂದುಗಳಿವು. ಅಂತೂ ಇಂತೂ ಕುಂತಿ ಪುತ್ರರಿಗೆ ರಾಜ್ಯವಿಲ್ಲ. ಬೇಡಿ ಬಯಸಿ ಬಾಳೆಹಣ್ಣು ತಿಂದರೆ ಕಿಸಗಾಲ್ ಮಗ ಹುಟ್ಟುತ್ತಂತ. ಇವೆರಡೂ ಲೋಕೋಕ್ತಿಗಳು ಅಥವಾ ಜಾಣ್ನುಡಿಗಳು. ನಿರಾಸೆಯ ಅವಸ್ಥೆಯನ್ನು ಪ್ರತಿನಿಧಿಸ್ತವೆ ಇವು. ಅಧರ್ಮಿ ಕೌರವನ ದೆಸೆಯಿಂದ ಪಾಂಡವರು ಪಡಬಾರದ ಪಾಡುಪಟ್ಟರು. ಶ್ರೀಕೃಷ್ಣ ಪರಮಾತ್ಮನ ಸಾರಥ್ಯದೊಳಗೆ ಕುರುಕ್ಷೇತ್ರದೊಳಗೆ ಜಯಗಳಿಸಿದ್ರು. ಕೌರವನ ಸರ್ವನಾಶ ಮಾಡಿದ್ರು. ಸಂತೋಷದಿಂದ ರಾಜ್ಯಭಾರ ಮಾಡಿದ್ರೇನು? ಕುರುಕ್ಷೇತ್ರ ಯುದ್ಧದೊಳಗೆ ನಿಜಕ್ಕೂ ಸರ್ವನಾಶವಾದವರು ಪಾಂಡವರು. ಯಾವ ಸುಖಕ್ಕಾಗಿ, ಯಾರಿಗಾಗಿ ಆಡಳಿತ ಮಾಡಬೇಕು? ವಂಶೋದ್ಧಾರಕ ಕುಲದೀಪಕರನ್ನೇ ಕಳ್ಕೊಂಡಂಥವ್ರು. ದ್ರೌಪದಿಯ ಸೇಡು, ಹೊಟ್ಟೆ ಉರಿ ಕೌರವನನ್ನೇನೋ ನಾಶ ಮಾಡ್ತು, ಅದರೊಂದಿಗೆ ಅವಳ ಕರುಳ ಕುಡಿಗಳನ್ನೂ ಕೂಡ ಕಡಿದು ಉರುಳಿಸ್ಬಿಡ್ತಲ್ಲ. ಯಾವ ರಾಜ್ಯಕ್ಕಾಗಿ ನೆಲಕ್ಕೋಸ್ಕರ ಹೋರಾಟ ಮಾಡಿದ್ರೋ ಅವರಿಗೆ ಅದೇ ರಾಜ್ಯ ಸಿಂಹಾಸನ ಈಗ ಮುಳ್ಳಿನ ಗದ್ದುಗೆಯಾಗಿ ಮಾರ್ಪಟ್ಟು ಜೀವ ಸಹಿತ ಸಶರೀರಿಗಳಾಗಿ ಯಮನ ಸದನದತ್ತ ಹೊರಟು ಹೋದ್ರಲ್ಲ. ಏನು ಹೋರಾಟ, ಹಾರಾಟ, ತ್ಯಾಗ, ಕಷ್ಟ, ನಷ್ಟ, ನೋವು, ಅಪಮಾನ ಏನು ಅನುಭವಿಸಿದ್ರೇನು? ಅಂತೂ ಇಂತೂ ಕುಂತಿಪುತ್ರರಿಗೆ ರಾಜ್ಯವಿಲ್ಲ. ಹಾಗೆ ಕೆಲವರಿಗೆ ಜೀವನದೊಳಗೆ ಏನೊಂದೂ ಸಿಗೋದಿಲ್ಲ. ಎಷ್ಟು ದಿನ ಕಾಯ್ದ್ರೇನು, ಕಷ್ಟಪಟ್ರೇನು, ನೋವು ಉಂಡ್ರೇನು, ಅಪಮಾನ ಸಹಿಸ್ಕೊಂಡ್ರೇನು, ಬೆಂದ್ರೇನು, ನೊಂದ್ರೇನು, ಏನೇ ಆದರೂ ಅವರಿಗೆ ಸುಖ ಶಾಂತಿ ಸಿಗೋದಿಲ್ಲ ಲೈಫಲ್ಲಿ. ಕೆಲವೊಂದು ಬರೀ ಪಾಂಡವರಂತೇನೆ ವ್ಯರ್ಥ ಸಾಹಸ ಅಂತ ಹೇಳೋಕೆ ಈ ಗಾದೆ ಮಾತುಗಳು ಹುಟ್ಕೊಂಡಿರೋದು. ಶ್ರೀಮಂತಿಕೆ, ಆಸ್ತಿ, ಅಂತಸ್ತು, ಅಧಿಕಾರ, ಹಣ, ರೂಪ, ಯೌವನ, ಬಂಧು ಬಳಗ, ತೋಳ್ಬಲ, ಶಕ್ತಿ, ಸಾಮರ್ಥ್ಯ ಇವೆಲ್ಲ ನಮ್ಮ ಬಳಿ ಇರೋವಾಗ ಸ್ನೇಹಿತರ ಬಳಗನೂ ದೊಡ್ಡದಾಗೇ ಇರ್ತದೆ. ಅದು ಸಹಜ, ಹೌದು. ಆದರೆ ಇದಾವುದು ನಮ್ಮಲ್ಲಿ ಇಲ್ಲದಾಗಲೂ ಕೂಡ ನಮ್ಮನ್ನು ಬಿಟ್ಟು ದೂರ ಹೋಗದಿದ್ದರೆ ಅದು ನಿಜವಾದ ಸ್ನೇಹ. ಏನೊಂದು ನಮ್ಮ ಬಳಿ ಇಲ್ಲ ಅಂತ ಗೊತ್ತಿದ್ದು ನಮ್ಮ ಸ್ನೇಹವನ್ನು ಬಯಸಿ ಬರೋದು ಇದೆಲ್ಲ. ಹಾಗೊಂದು ವೇಳೆ ಯಾರಾದರೂ ಬಂದರೆ ತಿಳಿಯಿರಿ ಅದನ್ನು, ಅದು ಯಾವುದೋ ಜನ್ಮದ ಪುಣ್ಯ ವಿಶೇಷ ಅಂಥೇಳಿ. ಅದುವೇ ದೇವರು ನಿಮಗಾಗಿ ಕಳಿಸಿದಂಥ ಪ್ರೀತಿಯ ಉಡುಗೊರೆ. ಆಪತ್ಕಾಲದೊಳಗೆ ನಮ್ಮೊಂದಿಗೆ ನಿಲ್ಲೋರು ಯಾರೂ ಇರೋದಿಲ್ಲ. ಅಂಥದ್ರೊಳಗೆ ಹೀಗೆ ಹಂಬಲಿಸ್ತಾ ಬಂದರೆ ಅದನ್ನು ಆದರಿಸಿ ಬರಮಾಡಿಕೊಳ್ಳಿ, ಆ ಸ್ನೇಹವನ್ನು ಗೌರವಿಸ್ರಿ. ಸ್ನೇಹಕ್ಕಿಂತ ಪ್ರೀತಿಗಿಂತ ಅಮೂಲ್ಯವಾದಂಥ ಸಂಪತ್ತು ಇನ್ನೊಂದಿಲ್ಲ, ಮರಿಬೇಡಿ. ಕೀಳರಿಮೆಗೆ ವಶವಾಗಿ ದೂರ ನಿಂತಿರೋ ಅಮೋಘ ಅವಕಾಶದಿಂದ ವಂಚಿತರಾಗ್ತೀರಿ. ಬಯಸುತ್ತಾ ಬಯಸುತ್ತಾ ಕಾಯುತ್ತಾ ಕಾಯುತ್ತಾ ಬಾಳೋದ್ರೊಳಗೇನೆ ಸುಖ ಇದೆ, ಕಾಯೋದ್ರಲ್ಲೇ ಹಿತ ಇದೆ. ಕೈಗೆಟುಕದ ಹಣ್ಣೇ ರುಚಿ ಎನಿಸುವಂತೆ, ನಿಲುಕದ ನಕ್ಷತ್ರವೇ ಅಮೂಲ್ಯವಾಗುವಂತೆ ಜೀವನದೊಳಗೂ ಕೂಡ ಸಿಗಲಾರದ್ದೇ ಬೆಲೆ ಪಡ್ಕೊಳ್ತದೆ. ಬಯಸಿದಾಗೆಲ್ಲ ದೊರಕಿಬಿಟ್ರೆ ಬೆಲೆನೇ ಸಿಗೋದಿಲ್ಲ. ಆವಾಗ ಆವಾಗ ಕೊಂಚ ಕೊಂಚ ಕಾಯಬೇಕು, ಕಾಯಿಸಬೇಕು. ಆದರೆ ಜೀವನವೆಲ್ಲ ಕಾಯೋದೇ ಆಗಬಾರ್ದು.
ಹಾಗೆ ಕಾಯಿಸಿ ಕಾಯಿಸಿ ಸೇರೋದಿದೆ ಅಲ್ಲ, ಅದು ಅತ್ಯಂತ ಅಮೂಲ್ಯವಾದ ಅಮೃತಗಳಿಗೆ ಬದುಕಿಗೆ. ಧನ್ಯವಾದ. Thank you.